ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ.
ಏನು DCC bank ಜಾಗ ಇದೆ, ಅದನ್ನ ನಾವು ಯುವಜನ ಸೇವಾ ಇಲಾಖೆಗೆ ಕೊಡಿಸಿದೀವಿ. ಇದು ಇವತ್ತು ನಿನ್ನೆದಲ್ಲ, ಇದು ಒಂದು ಪ್ರಯತ್ನ. ಇದು 2005-6ರಲ್ಲೇ ನಾನು ಆ ಜಾಗ ಸ್ಟೇಡಿಯಂ ಕೊಟ್ರೆ ಒಂದು ಒಳ್ಳೆ ಸುಸಜ್ಜಿತವಾದಂತ ಒಂದು ಅಂತಾರಾಷ್ಟ್ರೀಯ ಒಂದು ದರ್ಜೆಗೆ ಕಮ್ಮಿ ಇಲ್ಲದ ರೀತಿಯಲ್ಲಿ ಒಂದು ಒಳಾಂಗಣ ಕ್ರೀಡಾಂಗಣ ಮಾಡೋಣ, ವಿವಿಧ ಒಂದು ಒಳಾಂಗಣ ಕ್ರೀಡೆಗಳಿಗೆ ಅವಕಾಶ ಮಾಡಿಕೊಳ್ಳೋಣ ಅಂತಕ್ಕಂಥದ್ದಿತ್ತು. ಅದು ಅವತ್ತಿಂದ ಪ್ರಯತ್ನ ಸಾಗಿತ್ತು. ಕಡೆಗೆ ಈಗ ಸ್ವಲ್ಪ ಬೈಟ ಜಾಗ ಏನೋ ಪೀಚೆ ಜಾಗ ಪತ್ರ ಕೊಟ್ಟರು, ಇವೆಲ್ಲ ಪತ್ರ ವ್ಯವಹಾರ ಸರ್ಕಾರಕ್ಕೆ ಹೋಗಿ ಎಲ್ಲ ಆಗಿತ್ತು. ಕೆಲವರು ಅವಾಗ ಅಡ್ಡಿಪಡಿಸಿದ್ರು, ಕೆಲವರು ಅದನ್ನ ಅಡ್ಡಿಪಡಿಸಿದ್ರು, ಸರ್ಕಾರ ನಮ್ದು ಇರ್ಲಿಲ್ಲ ಅಂತ ಹೇಳಿ ಕೆಲವರು ಅದನ್ನ ಅಡ್ಡಿಪಡಿಸಿ ತಡೆ ಹಿಡಿದ್ರು. 10 ವರ್ಷ ನಾನು ಇರ್ಲಿಲ್ಲ. ಈಗ 10 ವರ್ಷ ಅದನ್ನ ಏನಾದ್ರೂ ಅವರು ಪುನಶ್ಚೇತನ ಮಾಡಬೇಕು ಅಂತೇಳಿ ಏನೋ ಪಾಪ ಕೆಲವರು ಹೋಗಿ ಅರ್ಜಿ ಕೊಟ್ಟಿದ್ದಾರೆ, ಇದು ಟೌನ್ ಬ್ಯಾಂಕ್ ಪುನಶ್ಚೇತನ ಮಾಡಬೇಕು, ಇದು ಕೊಡಬಾರ್ದು ಅಂತೇಳಿ. 10 ವರ್ಷ ನೀವು ಇದ್ರಲ್ಲ ಅವತ್ತು ಯಾಕೆ ಪುನಶ್ಚೇತನ ಮಾಡ್ಲಿಲ್ಲ ನೀವು? ಅವತ್ತು ಯಾಕೆ ನೀವು ಪುನಶ್ಚೇತನ ಮಾಡಿದ್ರೆ ಯಾರಾದ್ರೂ ಬೇಡ ಅಂತಿದ್ರ? ನಾನು ಇರ್ಲಿಲ್ವಲ್ಲ, ಎಲ್ಲ ನಿಮ್ದೇ ಇತ್ತಲ್ಲ ದರ್ಬಾರು. ಇವತ್ತು ನಾನು ಒಂದು ಕ್ರೀಡೆಗೆ ನನ್ನ ಸ್ವಂತ ನನ್ನ ಮನೆಗೆ ತಗೊಂಡಿಲ್ಲ, ನಾನು ಸರ್ಕಾರದ ವ್ಯವಸ್ಥೆಗೆ, ಸರ್ಕಾರದ ಇಲಾಖೆಗೆ ಕೊಡಿಸಿರುವಂತದ್ದು. ಕಾನೂನು ಚೌಕಟ್ಟಿನಲ್ಲಿ ಏನು ಸರ್ಕಾರದ ದರ ನಿಗದಿ ಆಗುತ್ತೆ, ಖಾಸಗಿ ದರ ಅಲ್ಲ, ಪ್ರೈವೇಟ್ ರೇಟ್ ಅಲ್ಲಿ ಸರ್ಕಾರದ ಸಂಸ್ಥೆಗೆ ಸರ್ಕಾರ ಖರೀದಿ ಮಾಡಲ್ಲ, ಸರ್ಕಾರಕ್ಕೆ ಸರ್ಕಾರದ ದರದಲ್ಲಿ ಅವ್ರು ಏನು ಫಿಕ್ಸ್ ಆಗುತ್ತೆ ಅದನ್ನು ತೆಗೆದುಕೊಳ್ತಾರೆ. ನಾನು ಯಾರು ಅದನ್ನ ತಂದುಕೊಂಡಿರುವಂತದ್ದೆಲ್ಲ ಡಾಕ್ಟರ್ MC Sudhakar ಹೆಸರಿಗೆ ಏನು ಮಂಜೂರಾಗಿಲ್ಲ, ಇನ್ಯಾರ ಹೆಸರಿಗೂ ಮಂಜೂರಾಗಿಲ್ಲ. ನಾವು ಕೊಟ್ಟಿರುವಂತದ್ದು ಯುವಜನ ಸೇವಾ ಇಲಾಖೆಗೆ ಕೊಟ್ಟಿರುವಂತದ್ದು ಜಾಗ. ಪಾಪ ಇದನ್ನು ಕೂಡ ಪಾಪ ಹೋಗಿ ಅರ್ಜಿಗಳು ಕೊಡ್ತಾರೆ. ಪಾಪ ಏನಾಗಿದೆ ಅವರಿಗೆ, ಪೆನ್ನಲ್ಲಿ ಇಂಕ್ ಜಾಸ್ತಿ ಇದ್ದಂಗಿದೆ, ಬರಿತಾ ಇರೋದು ಹೋಗಿ ಕೊಡ್ತಾ ಇರೋದು. ಪಾಪ ಮಾಡ್ಲಿ, ಯಾಕಂದ್ರೆ ಅವರಿಗೆ ನಾವು ಮಾಡುವಂತ ಕೆಲಸಗಳು ಅವರಿಗೆ ಪಾಪ ಅದು ಒಳ್ಳೆ ರೀತಿ ಕಾಣೋದಿಲ್ಲ. ಅವ್ರಿಗೆ ಏನಿದ್ರು ಅವರು ಸಮಯ ಪೂರ್ತಿ ನಮ್ಮ ಮೇಲೆ, ಕುಟುಂಬದ ಮೇಲೆ ವೈಯಕ್ತಿಕ ಆರೋಪಗಳನ್ನ ಮಾಡುವಂತದಕ್ಕೆ ವ್ಯರ್ಥ ಮಾಡಿದ್ರು ಬಿಟ್ರೆ, ಏನು ಊರಲ್ಲಿ ತರಬೇಕು, ಅಭಿವೃದ್ಧಿ ಆಗ್ಬೇಕು. ವಿರೋಧ ಪಕ್ಷದಲ್ಲಿ ನಾನು ಕೆಲಸ ಮಾಡಿದ್ದೇನೆ, ನಾನು ವಿರೋಧ ಪಕ್ಷದಲ್ಲಿ ಎಷ್ಟು ಅಭಿವೃದ್ಧಿ ಮಾಡ್ಬೋದು ಅಂತ ಮಾಡಿ ತೋರಿಸಿದ್ದೇನೆ. ನೀವು ಅದೇ ರೀತಿ ಬುದ್ಧಿವಂತಿಕೆ ಉಪಯೋಗಿಸಿ ಕೆಲಸ ಮಾಡಿದ್ರೆ ಖಂಡಿತ ಆಗ್ತೈತಿ. 100 ಕೆಲಸ ಆಗೋ ಕಡೆ 10 ಕೆಲಸ 15 ಕೆಲಸ ಆದ್ರೂ ಆಗ್ತಿತ್ತು. ಆದ್ರೆ ನಿಮ್ಗೆ ವ್ಯರ್ಥ ಸಮಯ ವ್ಯರ್ಥ ಅಲ್ಲ. 70 ವರ್ಷದಿಂದ ನಮ್ಮ ಕುಟುಂಬವನ್ನ ಈ ಹತ್ತಿರದಿಂದ ನೋಡಿರುವಂತ ಜನರ ಹತ್ರ ಹೋಗಿ ನಮ್ಮ ಕುಟುಂಬದ ವಿರುದ್ಧವಾಗಿ ಇಲ್ಲ ಸಲ್ಲದ ಮಾತುಗಳನ್ನ ಹೇಳ್ಕೊಂಡೆ ಕಾಲಹರಣ ಮಾಡಿಕೊಂಡು ವಿಧಾನಸಭೆಯ ಪ್ರತಿಯೊಂದು ಅಧಿವೇಶನದಲ್ಲಿ ನಮ್ಮ ಕುಟುಂಬದ ವಿರುದ್ಧವಾಗಿ ತಾವು ಪ್ರಶ್ನೆಗಳನ್ನ ಹಾಕೊಂಡು ಮಾಧ್ಯಮಗಳಲ್ಲಿ ತಮಗೆ ಇಷ್ಟ ಬಂದಂಗೆ ತಮಗೆ ಬೇಕಾದವ್ರ ಕೈಯಲ್ಲಿ ಬಾಯಿ ಬಂದಿದ್ದು ಮಾತಾಡ್ಸುವಂಥದ್ದು ಇವೆಲ್ಲ ಮಾತಾಡ್ಸ್ಕೊಂಡು ಬಂದ್ರು. ತೊಂದ್ರೆ ಇಲ್ಲ, ಯಾವುದು ನಾವು ತಲೆ ಕೆಡಿಸ್ಕೊಳಕ್ ಹೋಗ್ಲಿಲ್ಲ. ಆ ರೀತಿಯಾಗಿ ನಡವಳಿಕೆ ಇದ್ದಿದ್ರೆ ಇವತ್ತು ನಾನು ಸ್ವತಂತ್ರ ನಂತರದಲ್ಲಿ ಮೂರನೇ ತಲೆಮಾರು, ಸ್ವತಂತ್ರ ಪೂರ್ವದಲ್ಲಿ ನಮ್ಮ ಮುತ್ತಾತ ಅವರಿದ್ರು. ಇಷ್ಟು ದೊಡ್ಡ ಒಂದು ರಾಜಕೀಯ ಒಂದು ಹಿನ್ನೆಲೆ ಇಟ್ಕೊಂಡು ಜನ ಯಾರು ಇವತ್ತು ನಮ್ಮ ಯೋಗ್ಯತೆ ಬಗ್ಗೆ, ನಮ್ಮ ಒಂದು ಪ್ರಾಮಾಣಿಕತೆ ಬಗ್ಗೆ, ನಮ್ಮ ನಡವಳಿಕೆ ಬಗ್ಗೆ ಅರ್ಥ ಮಾಡ್ಕೊಳ್ದಿರ ಜನ ಇವತ್ತು ನಮ್ಗೆ ಓಟ್ ಕೊಡೋದಿಲ್ಲ. ಜನ ಇವತ್ತು ಚುನಾವಣೆ ಸಂದರ್ಭದಲ್ಲಿ ಅವರು ಆಯ್ಕೆ ಮಾಡುವಂಥದ್ದು ಅವ್ರಿಗೆ ಸ್ವತಂತ್ರರಾಗಿದ್ದಾರೆ. ಸೋಲು ಗೆಲುವು ಸಹಜ. ಇವತ್ತು ರಾಜಕಾರಣದಲ್ಲಿ ಸೋಲು ಗೆಲುವು ನಾನಾ ಕಾರಣಗಳಿಂದ ಸೋಲು ಗೆಲುವುಗಳಾಗ್ತವೆ. ಆದ್ರೆ ನೀವು ಆಪಾದನೆಗಳನ್ನ ಮಾಡಿಬಿಟ್ಟು ಆರೋಪಗಳನ್ನ ಮಾಡಿದ ತಕ್ಷಣ ಸಮಾಜದಲ್ಲಿ ಏನೋ ದೊಡ್ಡದಾಗಿ ಅದನ್ನ ನಂಬ್ತಾರೆ, ಅದರ ಆಧಾರದ ಮೇಲೆ ಮತ ಚಲಾಯಿಸ್ತಾರೆ ಅಂತಕ್ಕಂಥ ಭ್ರಮೆಯಲ್ಲಿ ಭವಿಷ್ಯ ಇದ್ರೆ ಬಹುಶಃ ನಿಮ್ಗೆ ಫಸ್ಟ್ ಬಂದಾಗ ಓಟ್ ಹಾಕ್ಲೇಬಾರ್ದಾಗಿತ್ತು. ಯಾಕಂದ್ರೆ ಕಲ್ಲುಗಳು ಬಂಡೆಗಳ ಮೇಲೆಲ್ಲ ಹೆಸರು ಬರ್ಕೊಂಡು ಈ ಊರಿಗೆ ಸಂಬಂಧ ಇಲ್ಲದೆ ಇರೋಂಥವ್ರು ನೀವು ಬಂದು ಅವತ್ತು ಓಟ್ ಗಿಟ್ಸ್ಕೊಂಡ್ರಲ್ಲ, ಯಾವ ಆಧಾರದ ಮೇಲೆ ಓಟ್ ಗಿಟ್ಸ್ಕೊಂಡ್ರು ಅವತ್ತು? ಅವತ್ತು ನಾವೇನು ತಾಲೂಕಲ್ಲಿ ಅಭಿವೃದ್ಧಿ ಆಗಿರ್ಲಿಲ್ವಾ? ಕೈಗಾರಿಕೆಗಳು ಮಾಡ್ಬೇಕು ಅಂತ ಪ್ರಯತ್ನ ಮಾಡಿರ್ಲಿಲ್ವಾ? ಇವತ್ತು ಕೈಗಾರಿಕೆಗಳು ಮಾಡಕ್ ಹೊರಟಿದ್ರೆ ಅದಕ್ಕೊಂದು ಆರೋಪ ಮಾಡ್ತಾರೆ. ಸಾರ್ವಜನಿಕವಾಗಿ ನೀವು ಯಾವತ್ತಾದ್ರೂ ಚೆಕ್ ವಿತರಣೆ ಮಾಡಿದ್ರಾ? ಮಸ್ತೇನಹಳ್ಳಿ ಕೈಗಾರಿಕೆ ಪ್ರದೇಶದಲ್ಲಿ ಬರ್ಲಿ, ಅಲ್ಲಿರುವಂತ ರೈತರು ಹೇಳ್ಬಿಡ್ಲಿ ನೋಡೋಣ, ಅವರು ಪರಿಹಾರವನ್ನು ತೆಗೆದುಕೊಳ್ಳಲಿಕ್ಕೆ ಅಂತಕ್ಕಂಥದ್ದು. ಇವತ್ತು ಆ ಸಮಸ್ಯೆಗಳನ್ನ ನಾನ್ ಬಗೆಹರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀನಿ. ಏನೋ ಈ ಭಾಗದಲ್ಲಿ ಮಕ್ಕಳು ಇವತ್ತು ವಿದ್ಯಾವಂತರಾಗ್ತಾ ಇದ್ದಾರೆ, ಇಲ್ಲೇ ಅವರು ಮನೆ ಸಮೀಪದಲ್ಲೇ ಊರು ಹತ್ತಿರದಲ್ಲೇ ಉದ್ಯೋಗ ಸಿಗ್ಲಿ ಅವರಿಗೆ, ಬೇರೆ ನೇರವಾಗಿ ಮತ್ತು ಪರೋಕ್ಷವಾಗಿ ಅವರಿಗೆ ಉದ್ಯೋಗ ಸಿಗ್ಲಿ ಅಂತಕ್ಕಂಥದ್ದು ನನ್ನ ಕನಸು. 2010ರಲ್ಲೇ ನಾನು ಅವತ್ತು 1300 ಎಕರೆಕ್ಕಿಂತ ಹೆಚ್ಚು ಕೈಗಾರಿಕಾ ಪ್ರದೇಶ ಗುರುತಿಸುವಂತ ಕೆಲಸ ಮಾಡಿದ್ವಿ. ಆದ್ರೆ 10 ವರ್ಷಗಳಲ್ಲಿ ಅದಕ್ಕೊಂದು ದಾರಿ ತೋರಿಸುವಂತ ಪ್ರಯತ್ನ ಆಗಲಿಲ್ಲ. ಕನಿಷ್ಠ ಅಲ್ಲಿ ವಿದ್ಯುತ್ ವ್ಯವಸ್ಥೆಗೆ ಗೊಂದಲ ಇದ್ದಂಥದ್ದನ್ನ ನಿವಾರಣೆ ಮಾಡಿ ಕೊಡಿಸುವಂಥದ್ದು ಆಗ್ಲಿಲ್ಲ. ರೈತರ ಭೂಮಿಯಲ್ಲಿ ಅಲ್ಲಿ ರೈತರಿಗೆ ಅನ್ಯಾಯ ಆಗ್ತಿದೆ. ಕೆಲವರು ವ್ಯವಸ್ಥೆಯನ್ನು ದುರುಪಯೋಗ ಮಾಡಿಕೊಂಡು ಮಾವಿನ ಗಿಡಗಳನ್ನ ಹೊರಗಡೆಯಿಂದ ತಂದು ಉಳಿಸಿ ಸರ್ಕಾರಕ್ಕೆ ವಂಚನೆ ಮಾಡಿ ಹಣ ಪಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ತಡಿಬೇಕು ಅಂತಕ್ಕಂಥ ಪ್ರಯತ್ನ ಮಾಡಲಿಲ್ಲ. ಇವೆಲ್ಲ ಕೆಲವು ನೀವು ಮಾಡ್ದಿರಾ. ಎಷ್ಟು ಬಾರಿ ಕೈಗಾರಿಕೆ ಪ್ರದೇಶಕ್ಕೆ ಭೇಟಿ ಕೊಟ್ಟಿದ್ರಿ? ಎಷ್ಟು ಬಾರಿ ಕೈಗಾರಿಕಾ ಇಲಾಖೆಯವ್ರನ್ನ ಕರೆದು ಸಭೆ ಮಾಡಿ ಸಮಸ್ಯೆ ಬಗೆಹರಿಸಬೇಕು, ಸುಸೂತ್ರವಾಗಿ ಈ ಒಂದು ಕೈಗಾರಿಕೆ ಸ್ಥಾಪನೆಗಳಾಗಬೇಕು ಅಂತಕ್ಕಂಥ ಪ್ರಯತ್ನ ಮಾಡಿದ್ರಿ. ಇವತ್ತು ಹೋಗಿ ನೋಡ್ಕೊಂಡ್ ಬನ್ನಿ, ಇವತ್ತು 2 ವರ್ಷದಲ್ಲಿ ಎಷ್ಟು ಕೈಗಾರಿಕೆಗಳು ಇವತ್ತು ತಲೆ ಎತ್ತಿದಾವೆ. ಈಗ ಒಂದು ಹಂತಕ್ಕೆ ತಂದಿದ್ದೀವಿ. ಆ ಸಮಸ್ಯೆ ಏನು ಹಾಳು ಮಾಡಿ ಇಟ್ಟಿದ್ರು ಈಗ ಒಂದು ಹಂತಕ್ಕೆ ಬಂದಿದೆ. ಈಗ ರೈತರಿಗೆ ಕೆಲವರಿಗೆಲ್ಲ ಅನ್ಯಾಯ ಆಗಿರುವಂತವ್ರಿಗೆ ನಾವು ಅವರಿಗೆ ಪರಿಹಾರ ಕೊಡಿಸುವಂತದ್ದು ಇರ್ಬೋದು. ಗಿಡ ಮಾಲ್ಕಿಗಳ ಅದಕ್ಕೊಂದು ತೀರ್ಮಾನ ಆಯ್ತು ಸರ್ಕಾರದಲ್ಲಿ, ಎಷ್ಟು ಕೊಡಬೇಕು ದುಡ್ಡು ಅಂತೇಳಿ. ಇವೆಲ್ಲ ಒಂದೊಂದನ್ನೇ ನಾವು ಸಮಾಧಾನ ಅವರೆಲ್ಲ ಆ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕುವಂತ ಒಂದು ಪ್ರಯತ್ನ ಮಾಡಿದ್ದೀವಿ. ಈಗ ಅದಕ್ಕೊಂದು ವೇಗ ಸಿಗತ್ತೆ. ಈಗ ಮತ್ತೆ ನಾವಲ್ಲಿ ವಡ್ಡಳ್ಳಿ ನಂಬರಲ್ಲಿ ಸುಮಾರು 600 ಚಿಲ್ಲರೆ ಎಕರೆ ಗುರುತಿಸಿದೀವಿ, ನೋಟಿಫಿಕೇಶನ್ ಮಾಡಿಸಿದೀವಿ. ಅಲ್ಲಿ ರೈತರೇ ಮುಂದೆ ಬಂದು ನಾವು ಕೊಡ್ತೀವಿ ಭೂಮಿ ಅಂತ ಹೇಳಿದ್ದಾರೆ. ಈಗ ಅಲ್ಲಿ ನಾವು ಅದನ್ನ ದೊಡ್ಡದಾಗಿ ಈಗ ಇರುವಂತದ್ದು ಕೇವಲ 600 ಎಕರೆ ಮಾತ್ರ ಈಗ ಇಲ್ಲಿ ಅಲ್ಲಿರುವಂತದ್ದು, ರಸ್ತೆ ಗಿಸ್ತೆ ಎಲ್ಲ ಹೋಗಿ ಉಳಿಯುವಂತದ್ದು. ಈಗ ಮತ್ತೆ 600 ಚಿಲ್ಲರೆ ನಾವು ಮಾಡಿದ್ದೀವಿ. ಹಿಂದೆ 500-600 ಎಕರೆ ನಾನೇ ಗುರುತಿಸಿದ್ದು, ರಸ್ತೆಗೆ ಅಂತೇಳಿ 350-400 ಎಕರೆ ತಗೊಂಡ್ರು. ಈಗೆಲ್ಲ ಆಗಿ ಕೈಗಾರಿಕೆಗಳು ಈಗ ಒಂದು ವೇಗ ಆಗ್ಬೇಕು. ಈಗ ಇಲ್ಲಿ ಕನ್ಶೆಟ್ಟಹಳ್ಳಿ, ಈ ಕಡೆ ನಮ್ಮ ಕಾಗತಿ, ಮ್ಯಾಕಲ್ ಸೊನ್ನೆನಹಳ್ಳಿ, ಕೊಂಗತಿ ಮುನಹಳ್ಳಿ, ಇಲ್ಲಿ ಈಗಾಗಲೇ ಪರಿಹಾರ ಈಗ ಈ ಸದ್ಯದಲ್ಲಿ ಇನ್ನೊಂದು 4-5 ದಿವಸದಲ್ಲಿ ಇನ್ನೊಂದು ಸ್ವಲ್ಪ ಪರಿಹಾರದ ಹಣ ಬಿಡುಗಡೆ ಮಾಡ್ತೀವಿ. ಒಂದೊಂದಾಗೆ ನಾವು ಇವತ್ತು ಮಾಡುವಂಥದ್ದು ಮಾಡ್ತಾ ಇದೀವಿ. ಈಗ ಮತ್ತೆ 1060-70 ಎಕರೆ ಈಗ ಅಲ್ಲಿ ಮದನಪಲ್ಲಿ ರೋಡಿಂದ ನೇರವಾಗಿ ರಸ್ತೆ ಸಂಪರ್ಕ ಜೊತೆಗೆ ಹೆಚ್ಚುವರಿಯಾಗಿ ಭೂಮಿ ಗುರುತಿಸುವಂತ ಕೆಲಸ ಮಾಡಿದ್ದೀವಿ. ಅದರಲ್ಲಿ ಹೆಚ್ಚು ಸರ್ಕಾರಿ ಜಾಗನೂ ಇದೆ. ಇವೆಲ್ಲ ಈ ರೀತಿ ಮಾಡುವಂಥದ್ದು ಯಾರಿಗೋಸ್ಕರ ಮಾಡ್ತಾ ಇರುವಂತದ್ದು? 76 ವರ್ಷ ಆಗಿದೆ. ನಮ್ಮ ತಾತ ಅವರು 1949-50ರಲ್ಲಿ ಮುನ್ಸಿಪಾಲಿಟಿ ಅಧ್ಯಕ್ಷರಾಗಿದ್ರು. ಆ ಸಂದರ್ಭದಲ್ಲಿ ರಾಜ್ಯದಲ್ಲಿ ಎರಡನೇದು ಮೂರನೇದು ನಮ್ಮ ಪಾಲಿಟೆಕ್ನಿಕ್, ಅಂದ್ರೆ ರಾಜ್ಯ ಅಂದ್ರೆ ಮೈಸೂರು ರಾಜ್ಯದಲ್ಲಿ 1950ನೇ ಇಸ್ವಿ ಬೋರ್ಡ್ ಇದೆ ಪ್ರಾರಂಭ ಆಗಿರ್ತಕ್ಕಂಥ ದಿನ. ಇವತ್ತು 76 ವರ್ಷ ಆಗಿದೆ. ನಾನಿವತ್ತು ಇಡೀ ರಾಜ್ಯದಲ್ಲೇ ಎಲ್ಲೂ ಕೊಡದೇ ಇರೋಷ್ಟು ದುಡ್ಡು ಇವತ್ತು 76 ಕೋಟಿ ರೂಪಾಯಿ ಅದಕ್ಕೆ ಮಂಜೂರು ಮಾಡಿಸಿದ್ದೇನೆ. ಇಡೀ ರಾಜ್ಯದಲ್ಲೇ ಬಹಳ ದೊಡ್ಡ ಪಾಲಿಟೆಕ್ನಿಕ್ ಆಗುತ್ತೆ. ಕೌಶಲ್ಯಕ್ಕೆ ಇವತ್ತು ಆದ್ಯತೆ ಕೊಡ್ತಕ್ಕಂಥ ದೃಷ್ಟಿಯಲ್ಲಿ, ಉದ್ಯೋಗ ಅವಕಾಶಗಳು ಹೆಚ್ಚು ಮಾಡುವಂತ ದೃಷ್ಟಿಗೆ ಒಂದು ದೊಡ್ಡ ಕಂಪನಿಯವರು, ಎಲೆಕ್ಟ್ರಿಕ್ ಕಂಪನಿಯವರು, ಸ್ನೈಡರ್ ಅಂತಕ್ಕಂಥ ಕಂಪನಿಯವರ ಮುಖಾಂತರ ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ಮಾಡಿಸ್ತಾ ಇದ್ದೇನೆ. ಬಿಲ್ಡಿಂಗ್ ಆಟೋಮೇಷನ್, ಇಂಡಸ್ಟ್ರಿಯಲ್ ಆಟೋಮೇಷನ್ ಅಂತಕ್ಕಂಥ ಎರಡು ವಿಭಾಗಗಳಲ್ಲಿ ಇವತ್ತು ಯಾರೇ ಡಿಪ್ಲೊಮಾ ಆಗಿರ್ಲಿ, ಬೇರೆ ITI ಮಾಡಿರುವಂತವ್ರಿಗೆ ಅಲ್ಲಿ ಅಥವಾ ಅಲ್ಲಿ ಓದುವಂತ ಮಕ್ಕಳಿಗೆ ಅಲ್ಲಿ ತರಬೇತಿ ಆದ್ರೆ ಉದ್ಯೋಗಾವಕಾಶ ಜಾಸ್ತಿ ಆಗುತ್ತೆ, ಉದ್ಯೋಗ ನೇರವಾಗಿ ಸಿಗುವಂಥದ್ದು ಮಾಡ್ತಾ ಇದೀವಿ. ಇನ್ನು ಬೇರೆ ಬೇರೆ ಅವರನ್ನ ನಾವು ಉದ್ಯೋಗ ಕಲ್ಪಿಸುವಂತ ಒಂದು ಮಾರ್ಗಗಳನ್ನ ಅಲ್ಲಿ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಬಿಲ್ಡಿಂಗ್ ಅನ್ನ ಕಟ್ತಾ ಇದ್ದೀವಿ. ಇಷ್ಟೆಲ್ಲ ಯಾಕೆ ಮಾಡ್ತಾ ಇದೀವಿ ಅಂದ್ರೆ ನೀವೆಲ್ಲ ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ. ನೀವು ಅವತ್ತು ಮತದಾನ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಇವರು ನಮ್ಮ ಜನಪ್ರತಿನಿಧಿ ಆಗ್ಬೇಕು ಅಂತಕ್ಕಂಥ ಬಯಕೆ ಇಟ್ಕೊಂಡು ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಇವತ್ತು ಇಷ್ಟೆಲ್ಲ ನಾವು ಮಾಡುವಂತ ಕೆಲಸ ಮಾಡ್ತಾ ಇದೀವಿ. ಆದ್ರೆ ಪಾಪ ವಿರೋಧ ಪಕ್ಷ ವಿರೋಧ ಮಾಡ್ಲಿ, ಆದ್ರೆ ಮಾಡುವಂತಹ ಕೆಲಸಗಳ ಬಗ್ಗೆ ಕೂಡ ಕಿರಿಕಿರಿ ಮಾಡುವಂಥದ್ದು, ಅಡ್ಡಿಪಡಿಸುವಂಥದ್ದು, ಅವ್ರದೇ ಆದಂತ ರೀತಿಯಲ್ಲಿ ವ್ಯಾಖ್ಯಾನ ಮಾಡುವಂಥದ್ದು, ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳು ಪರ್ಸೆಂಟೇಜ್ಗೋಸ್ಕರ ಮಾಡಿಸ್ತಾ ಇದ್ದಾರೆ ಅಂತಾರೆ. ಅಂದ್ರೆ ಹಂಗಾರೆ ನೀವೆಲ್ಲ ಪರ್ಸೆಂಟೇಜ್ಗೆ ಮಾಡಿದ್ದು?
ನಿಮ್ಗಿಂತ ಮುಂಚೆ ನಾನು ಅದಕ್ಕಿಂತ ಮುಂಚೆ ಶಾಸಕನಾಗಿದ್ದೆ. ನಮ್ಮ ಕುಟುಂಬ ಈ ಶಾಸಕ ಸ್ಥಾನವನ್ನ 1952ರಿಂದ ನೋಡ್ಕೊಂಡು ಬಂದಿದ್ದೀವಿ. ನೀವು ನಿನ್ನೆ ಮೊನ್ನೆ ಬೆಂಗಳೂರಿಂದ ಬಂದಿರೋರ ಹತ್ರ ನಾವು ಯಾವ ರೀತಿ ಆಡಳಿತ ಮಾಡಬೇಕು, ಯಾವ ರೀತಿ ಅಭಿವೃದ್ಧಿ ಕೆಲಸ ಮಾಡಬೇಕು ಅಂತ ಕಲಿಯುವಂತ ಪ್ರಮೇಯ ನಮ್ಮ ಹತ್ರ ಇಲ್ಲ. ಇವತ್ತು ಪ್ರತಿಯೊಂದು ಚಿಂತಾಮಣಿಯಲ್ಲಿ ಅಥವಾ ತಾಲೂಕಿನಲ್ಲಿ ಆಗ್ತಾ ಇರ್ತಕ್ಕಂಥದ್ದು, ಆಗಿರ್ತಕ್ಕಂಥದ್ದು ನಮ್ಮ ತಾತ ಅವರು ಮತ್ತು ನಮ್ಮ ತಂದೆಯವರು ಮಾಡಿರ್ತಕ್ಕಂಥದ್ದು. ಮಿಂಡಿಗಲ್ ಒಡ್ಡು ಎಷ್ಟೋ ವರ್ಷಗಳ, ನೂರಾರು ನೂರು ವರ್ಷಗಳ ಹಳೆಯದು. ಇವತ್ತು ಅದಕ್ಕೊಂದು ಕಾಯಕಲ್ಪ ಮಾಡಬೇಕು. ಅಲ್ಲಿ ಸುಮಾರು ಕುಶಾವತಿ ನದಿಗೆ 140 ಕೋಟಿ ರೂಪಾಯಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ಆ ಒಂದು ಹೂಳ್ ತೆಗೆದು ಅಂತರ್ಜಲ ವೃದ್ಧಿ ಆಗ್ಬೇಕು, ದೊಡ್ಡ ದೊಡ್ಡ ಚೆಕ್ ಡ್ಯಾಮ್ ಮಾಡಬೇಕು. ನೀರ್ ನಿಂತ್ರೆ ಸುತ್ತಲೂ ಆ ಭೂಮಿ ತಂಪಾಗತ್ತೆ, ಆ ರೈತರಿಗೆ ಅನುಕೂಲ ಆಗಲಿ ಅಂತ ಅದು ಕೂಡ ಮಂಜೂರು ಮಾಡಿಸಿದ್ವಿ. ಇನ್ನು 50 ಕೋಟಿ ಮಂಜೂರು ಆಗ್ಬೇಕು. ಈಗ 90 ಕೋಟಿದು ಟೆಂಡರ್ ಆಗಿದೆ. ಇವೆಲ್ಲ ಒಂದೊಂದು ನಾನು ಹೇಳ್ಕೊಂಡು ಹೋದ್ರೆ ಇನ್ನ ಒಂದು ಮುಕ್ಕಾಲು ಗಂಟೆ ನಾನು ಇನ್ನ ಬೇಕಾದ್ರೆ ಹೇಳ್ಬೋದು. ಎಲ್ಲ ಯಾವುದು ನಾನು ಯಾವುದು ಎಲ್ಲೂ ಪೇಪರ್ ಅಲ್ಲಿ ಬರ್ಕೊಂಡ್ ಬಂದಿಲ್ಲ, ಯಾವುದು ಇಟ್ಕೊಂಡು ಪೇಪರ್ ಇಟ್ಕೊಂಡು ನಾನು ಓದ್ತಾ ಇಲ್ಲ.